ಇವತ್ತು ಮತ್ತೊಂದು ಹೊಸ ವಿಷಯ ತೆಗೆದುಕೊಂಡು ಮಾತಾಡೋದಕ್ಕೆ ಸಿದ್ಧವಾಗಿ ನಿಮ್ಮ ಎದುರಿಗೆ ಕೂತಿದ್ದೀನಿ. ಮಾತನ್ನು ಪ್ರಾರಂಭ ಮಾಡೋಕ್ಕಿಂತ ಮೊದಲು ತಮ್ಮಲ್ಲೆಲ್ಲ ಎಂದಿನಂತೆ ಪ್ರಾರ್ಥನೆ, ಯಾರ್ಯಾರು ನನ್ನ ವಿಡಿಯೋಗಳನ್ನು ಇಷ್ಟಪಡ್ತಾ ಇದ್ದೀರಾ, ಲೈಕ್ ಮಾಡ್ತಾ ಇದ್ದೀರಾ, ದಯಮಾಡಿ ಅವುಗಳನ್ನು ಶೇರ್ ಮಾಡಿ, ಲೈಕ್ ಮಾಡಿ. ಯಾರ್ಯಾರು ಸಬ್ಸ್ಕ್ರೈಬರ್ಗಳಾಗಿಲ್ಲ ನನ್ನ ಚಾನಲ್ಗೆ ಸಬ್ಸ್ಕ್ರೈಬರ್ಗಳಾಗಿ ಅಂತ ಕೇಳ್ಕೊಳ್ತಾ ಇದ್ದೀನಿ. ಇವತ್ತು ನಾ ತಂದಿರತಕ್ಕಂಥ ವಿಷಯ, ಈ ಚೆಕ್ ಕಳೆದು ಹೋದಾಗ ಅಥವಾ ಕಳ್ತನ ಆದಾಗ ನೀವೇನು ಮಾಡಬೇಕು ತಕ್ಷಣ ಅನ್ನೋದ್ರ ಬಗ್ಗೆ ಮಾತಾಡ್ತಾ ಇದ್ದೀನಿ. ಗೊತ್ತಾಯ್ತಾ? ನಿಮಗೆಲ್ಲ ಗೊತ್ತಿದೆ, ಚೆಕ್ಗಳನ್ನು ಈಗೆಲ್ಲ ಆನ್ಲೈನೇ ಜಾಸ್ತಿ ವ್ಯವಹಾರ. ಆದರೆ ಕೆಲವು ಸಂದರ್ಭದಲ್ಲಿ ಏನಾಗುತ್ತೆ, ನೀವು ಚೆಕ್ಗಳನ್ನು ಕೊಡಬೇಕಾಗತ್ತೆ. ಚೆಕ್ಗಳನ್ನು ಇನ್ನೊಬ್ರಿಗೆ ಕೊಟ್ಟು ಎನ್ಕ್ಯಾಶ್ ಮಾಡೋದಕ್ಕೆ, ಪ್ರೂವ್ ಮಾಡೋದಕ್ಕೆ ಕೊಡಬೇಕು. ಅಥವಾ ಎಲ್ಲೋ ಒಂದು ಕಡೆ ವ್ಯವಹಾರ ಮಾಡ್ತೀರಾ, ಅಲ್ಲೂ ಕೂಡ ಚೆಕ್ಗಳು ಕೊಡಬೇಕಾಗತ್ತೆ. ಇದೆಲ್ಲ ವ್ಯವಹಾರ ದಾಖಲಾಗ್ತಕ್ಕಂಥ ವ್ಯವಹಾರ. ಆದರೆ ನಾನು ಹೇಳ್ತಕ್ಕಂಥ ಸಂದರ್ಭ ಎರಡು ಸಂದರ್ಭ. ಚೆಕ್ಗಳನ್ನು ನೀವು ಕಳ್ಕೊಳ್ತೀರಾ ಅಂತ ಇಟ್ಕೊಳ್ಳಿ, ಏನು ಮಾಡಬೇಕಾಗತ್ತೆ ರಕ್ಷಣೆ. ಈಗ ಚೆಕ್ ಬೌನ್ಸ್ ಕೇಸ್ ಅಂತ ಒಂದು ಬಂದಿದೆ, ಅದು ಹೇಳ್ಬಿಡ್ತೀನಿ ಮೂಲಭೂತವಾಗಿ. ನಿಮ್ಗೆ ಹಿಂದೆಲ್ಲ ವೀಡಿಯೋದಲ್ಲಿ ಹೇಳಿದ್ದೀನಿ, ಆದರೂ ಹೇಳ್ತೀನಿ. ಚೆಕ್ಕು ಯಾರ ಹತ್ರ ಇರುತ್ತೋ ಅವರು ಪ್ರೆಸೆಂಟ್ ಮಾಡಿ ಅದು ಬೌನ್ಸ್ ಆದರೆ ಚೆಕ್ಕು ಕೊಟ್ಟಿರುವವನು ಇವ್ರ ಹತ್ರ ಸಾಲ ಮಾಡಿದ್ರು, ಆ ಸಾಲ ತೀರ್ಸೋದಕ್ಕೋಸ್ಕರ ಚೆಕ್ ಕೊಟ್ಟಿದ್ದಾರೆ ಅಂಥೇಳಿ ಕಾನೂನಿನಲ್ಲಿ ಪ್ರಿಸಂಪ್ಷನ್ ಇದೆ, ಕಾನೂನು ನಂಬುತ್ತೆ ಆ ಥರ. ಗೊತ್ತಾಯ್ತಾ? ಅದನ್ನು ಅರ್ಥ ಮಾಡ್ಕೊಳ್ಳಿ. ಆದ್ದರಿಂದ ಈ ಚೆಕ್ ಬೌನ್ಸ್ ಕೇಸು ನಿಮ್ಮ ವಿರುದ್ಧ ಬೀಳೋದನ್ನು ಅಥವಾ ನಿಮ್ಮ ವಿರುದ್ಧ ಯಾರೋ ಒಬ್ಬರು ಚೆಕ್ ಕೇಸ್ ಹಾಕೋದನ್ನು ತಡಿಬೇಕು ಅಂತಾದಾಗ ನೀವು ಚೆಕ್ಕಿನ ಬಗ್ಗೆ ಮುನ್ನೆಚ್ಚರಿಕೆ ವಹಿಸಬೇಕು. ಚೆಕ್ಕನ್ನು ಕರೆಕ್ಟಾಗಿ ಇಟ್ಕೋಬೇಕು. ಗೊತ್ತಾಯ್ತಾ? ಸೈನ್ ಮಾಡಿ ಚೆಕ್ಗಳನ್ನು ಇಟ್ಕೋಬಾರ್ದು. ಎಲ್ಲಿ ಯಾವಾಗ ಯಾರಿಗೆ ಕೊಡ್ತೀರೋ ಆವಾಗ ಅವ್ರ ಎದುರಿಗೆ ಅಥವಾ ಆ ಸಂದರ್ಭದಲ್ಲಿ ಸೈನ್ ಮಾಡಿ ನೀವು ಕೊಡಬೇಕಾಗತ್ತೆ. ಗೊತ್ತಾಯ್ತಾ? ಕ್ರಾಸ್ ಮಾಡಿಕೊಡೋದು ಭಾಳ ಒಳ್ಳೆಯದು. ಯಾಕಂದರೆ ಆ ಅಕೌಂಟ್ ಹೋಲ್ಡ್ರಿಗೆ ಹೋಗುತ್ತೆ, ಅಕೌಂಟಿಗೆ ಹೋಗುತ್ತೆ, ಬೇರೆಯವ್ರಿಗೆ ಹೋದರೆ ಗೊತ್ತಾಗತ್ತೆ ನಿಮಗೆ. ಗೊತ್ತಾಯ್ತಾ? ಇದು ಭಾಳ ಮೂಲಭೂತ ವಿಷಯಗಳು. ಆದರೆ ಕೆಲವು ಸಂದರ್ಭದಲ್ಲಿ ಏನಾಗುತ್ತೆ, ಚೆಕ್ ಕಳ್ಕೊಂಡ್ಬಿಡ್ತೀರ, ಎಲ್ಲೋ ಇಟ್ಕೊಂಡಿರ್ತೀರ, ಹೋಗ್ತಾ ಇರ್ತೀರ, ಬಿದ್ದು ಹೋಗುತ್ತೆ, ಅಥವಾ ಎಲ್ಲೋ ಇಟ್ಟು ಬಂದಿರ್ತೀರ, ಮರ್ತು ಬಿಡ್ತೀರಾ, ಈ ಥರದ್ದೆಲ್ಲ ಆಗುತ್ತೆ. ಎರಡು ಥರ ಆಗುತ್ತೆ. ಒಂದು ಕಳ್ತನ, ಇನ್ನೊಂದು ಕಳ್ಕೊಳ್ತದೆ, ನೀವು ಕಳ್ಕೊಳ್ತಕ್ಕಂಥದ್ದು. ಇಟ್ಟಿದ್ದನ್ನು ಯಾರ ಕದ್ಬಿಡೋದು ಒಂದು, ನೀವು ಕಳ್ಕೊಳ್ಳೋದು ಒಂದು. ಆದರೆ ಈ ಖಾಲಿ ಸೈನ್ ಹಾಕದಲ್ಲೇ ಇರ್ತಕ್ಕಂಥ ನಿಮ್ಮ ಚೆಕ್ಗಳು ಕಳೆದೋದ್ರೆ ಏನು ಅಪಾಯ ಆಗುತ್ತೆ, ಮತ್ತು ಚೆಕ್ ಸೈನ್ ಹಾಕಿರ್ತಕ್ಕಂಥ ಚೆಕ್ ಇರುತ್ತಲ್ಲ ನಿಮ್ಮ ಅಕೌಂಟ್ದು, ಅದು ಕಳೆದೋದ್ರೆ ಏನು ಅಪಾಯ ಅನ್ನೋದ್ರ ಬಗ್ಗೆ ನಾನು ಮಾತಾಡ್ತೀನಿ. ಕೆಲವರು ಚೆಕ್ ಸೈನ್ ಹಾಕದೆ ಇಟ್ಕೊಂಡಿರ್ತಾರೆ, ಒಂದೇ ಒಂದು ಲೀಫ್ನ ಇಟ್ಕೊಂಡು ಹೋಗ್ತಾ ಇರ್ತಾರೆ, ಎಲ್ಲೋ ಹೋಗ್ಬಿಡುತ್ತೆ, ಕಳೆದೋಗುತ್ತೆ, ಅದು ಓಕೆ, ಸಹಜ ಅನ್ಕೋಬೋದು. ಆದರೆ ಸೈನ್ ಹಾಕಿ ಚೆಕ್ಗಳನ್ನು ಯಾಕೆ ಇಟ್ಕೊಳ್ತಾರೆ? ಒಂದೋ ಎರಡೋ ಚೆಕ್ಗಳನ್ನು ಸೈನ್ ಹಾಕಿ ಯಾರೇ ಆದರೂ ತಮ್ಮ ಹತ್ರ ಯಾಕೆ ಇಟ್ಕೊಳ್ತಾರೆ, ಜೇಬಲ್ಲೋ ಬ್ಯಾಗಲ್ಲೋ ಎಲ್ಲೋ ಒಂದು ಕಡೆ ಅನ್ನೋದು ನಂಗೆ ಇದುವರೆಗೂ ಅರ್ಥ ಆಗಿಲ್ಲ. ಆ ಸಂಬಂಧಪಟ್ಟವರೇ ಹೇಳಬೇಕು, ನಂಗಂತೂ ನಿಜವಾಗ್ಲೂ ಗೊತ್ತಿಲ್ಲ. ಯಾಕೆ ಸೈನ್ ಹಾಕಿ ಇಟ್ಕೋಬೇಕು ನಾವು? ಯಾರಿಗೆ ಕೊಡಬೇಕೋ ಅವಾಗ ಸೈನ್ ಹಾಕಿ ಕೊಟ್ಟರೆ ಆಯ್ತಪ್ಪ, ಗೊತ್ತಾಯ್ತಾ? ಆದ್ದರಿಂದ ಚೆಕ್ ಹಾಕಿ ಸೈನ್ ಹಾಕಿ ಯಾರು ಚೆಕ್ ಕೊಡ್ತಾರೆ, ಆ ಅಪಾಯ ಕಟ್ಟಿಟ್ಟು ಬುತ್ತಿ. ನೀವು ಒಂದು ವೇಳೆ ಚೆಕ್ ನಿಮಗೆ ಕಳ್ತನ ಆಗಿದ್ದು ಗೊತ್ತಾಯಿತು ಅಂತ ಇಟ್ಕೊಳ್ಳಿ, ಅಥವಾ ಕಳೆದು ಹೋಯಿತು ಅಂತ ತಿಳ್ಕೊಳ್ಳಿ, ಗೊತ್ತಾಯ್ತಾ? ಆಗ ತಕ್ಷಣ ನೀವು ಮಾಡಬೇಕಾದ ಕೆಲಸ ನಿಮ್ಮ ಬ್ಯಾಂಕಿಗೆ ಒಂದು ಕಂಪ್ಲೇಂಟ್ ಕೊಡ್ತಕ್ಕಂಥದ್ದು. ಇಂಥ ನಂಬರ್ನ ಚೆಕ್ಕು ಕಳೆದು ಹೋಗಿದೆ, ಗೊತ್ತಾಯ್ತಾ? ಚೆಕ್ ನಂಬರ್ ಗೊತ್ತು ಹೋದರೆ ನಂದೊಂದು ಚೆಕ್ ಕಳೆದೋಗಿದೆ, ಬ್ಲ್ಯಾಂಕ್ ಚೆಕ್ ಇತ್ತು, ಸೈನ್ ಹಾಕಿತ್ತು, ಸೈನ್ ಹಾಕಿರಲಿಲ್ಲ, ಕಳೆದೋಗಿದೆ, ದಯವಿಟ್ಟು ಸ್ಟಾಪ್ ಪೇಮೆಂಟು, ಆ ಚೆಕ್ಕನ್ನು ಯಾರ್ಯಾರು ಪ್ರೆಸೆಂಟ್ ಮಾಡಿದ್ರೆ ದಯವಿಟ್ಟು ಅದನ್ನು ಪೇಮೆಂಟ್ ಮಾಡಬೇಡಿ ಅಂತ ಬ್ಯಾಂಕಿಗೆ ತಿಳಿಸ್ತಕ್ಕಂಥದ್ದು. ನೀವು ಆನ್ಲೈನು ರಿಕ್ವೆಸ್ಟ್ ಮಾಡ್ಕೋಬೋದು, ಆದರೆ ಎಷ್ಟೇ ಆನ್ಲೈನ್ ಇದ್ದರೂ ಅವ್ರು ಕೇಳ್ತಾರೋ ನೋಡ್ತಾರೋ ಗೊತ್ತಾಗುತ್ತೋ ಗೊತ್ತಿಲ್ಲ. ವೈಯಕ್ತಿಕವಾಗಿ ನೀವು ನಿಮ್ಮ ಬ್ಯಾಂಕಿನ ಶಾಖೆಗೆ ಹೋಗಿ ಒಂದು ಕಂಪ್ಲೇಂಟ್ ಕೊಟ್ಟು ಅದು ರಿಜಿಸ್ಟರ್ ಆಗ್ತಕ್ಕಂಥದ್ದು, ಮತ್ತು ಆ ಚೆಕ್ಕು ಸಂಬಂಧಪಟ್ಟ ಚೆಕ್ಕು ಪ್ರೆಸೆಂಟ್ ಆದರೆ ಅದು ಹಣ ತೆಗೆದುಕೊಳ್ಳದೆ ಇರ್ತಕ್ಕಂಥ ಅಥವಾ ಎನ್ಕ್ಯಾಶ್ ಆಗದೆ ಇರ್ತಕ್ಕಂಥ ಸಂದರ್ಭವನ್ನು ಆ ಥರ ನೋಡ್ಕೋಬೇಕಾಗತ್ತೆ ಒಂದು. ಎರಡನೇದಾಗಿ, ನೀವು ಸೈನ್ ಹಾಕಿರ್ತಕ್ಕಂಥ ಚೆಕ್ ಏನಾರ ಕಳೆದೋದ್ರೆ ನೀವು ಬ್ಯಾಂಕಿಗೆ ಕೊಡೋದ್ರ ಜೊತೆಗೆ ಒಂದು ಪೊಲೀಸ್ ಕಂಪ್ಲೇಂಟ್ ಕೊಟ್ಟು FIR ಮಾಡಿಸಿದ್ರೆ ಭಾಳ ಒಳ್ಳೆಯದು, ಗೊತ್ತಾಯ್ತಾ? ಇದು ಭಾಳ ಇಂಪಾರ್ಟೆಂಟು. ಯಾಕಂದರೆ ನಿಮ್ಮ ಪ್ರಾಮಾಣಿಕತೆ ಬೋನಫೈಡ್ಸ್ ಪ್ರೂವ್ ಆಗಬೇಕು. ಚೆಕ್ ಕಳ್ಕೊಂಡಿದ್ದಾನೆ ಅಂದರೆ ಏನು ಮಾಡಬೇಕಾಗತ್ತೆ? ಒಂದು ಕಂಪ್ಲೇಂಟ್ ಕೊಡಬೇಕಾಗತ್ತೆ. ಪೊಲೀಸ್ ಸ್ಟೇಷನ್ಗೆ ಹೋದರೆ ನಿಮಗೆ ಡಿಸ್ಕರೇಜ್ ಮಾಡ್ತಾರೆ, ಎನ್ಕರೇಜ್ಮೆಂಟ್ ಕೊಡದೇ ಇರ್ಬೋದು, ಉತ್ತೇಜನ ಕೊಡದೇ ಇರ್ಬೋದು, ಏ ಇಲ್ಲ ರೀ ಇದಕ್ಕೆಲ್ಲ ಯಾಕೆ ಬರ್ತೀರಾ ಅಂತೇಳಿ. ಆದರೆ ನೀವು ತೊಗೊಳ್ದೋದ್ರೆ ಮೇಲಧಿಕಾರಿಗಳಿಗಾದರೂ ಹೇಳಿಬಿಟ್ಟು ತಾವು ಒಂದು ಕಂಪ್ಲೇಂಟನ್ನು ರಿಜಿಸ್ಟರ್ ಮಾಡಿ FIR ಆಗೋ ಥರ ನೋಡ್ಕೋಬೇಕು. ಇದೆರಡು ಅಂಶಗಳು ನಿಮಗೆ ಮುಂದೆ ಹೆಲ್ಪ್ ಆಗುತ್ತೆ, ಗೊತ್ತಾಯ್ತಾ? ಯಾಕೆ ಹೇಳ್ತಾ ಇದ್ದೀನಿ ಅಂದರೆ, ಈ ಚೆಕ್ ಬೌನ್ಸ್ ಕೇಸ್ ಹಾಕಿದರೆ ಇಂಥ ಪ್ರಕರಣಗಳಲ್ಲಿ ಏನಾಗುತ್ತೆ ಅನ್ನೋದ್ರ ಬಗ್ಗೆ ಬೇರೆ ಬೇರೆ ಜಡ್ಜ್ಮೆಂಟ್ಗಳು ಬಂದಿದೆ ಬೇರೆ ಬೇರೆ ಹೈಕೋರ್ಟ್ದು. ನೀವು ಯಾರಿಗೆ ಸಾಮಾನ್ಯ ಯಾವ ಥರ ಮಧ್ಯಾಹ್ನ ಮೇಲೆ ಬ್ಯಾಂಕ್ ಅವರ್ಸ್ ಆದಮೇಲೆ ಕಳೆದೋದ್ರೆ, ಗೊತ್ತಾಯ್ತಾ, 4 ಗಂಟೆ ಮೇಲೆ ಕಳೆದೋದ್ರೆ ನಾಳೆ ಬೆಳಗ್ಗೆ ತನಕ ಟೈಮ್ ಇರುತ್ತೆ ಅವ್ನು ಪ್ರೆಸೆಂಟ್ ಮಾಡೋದಕ್ಕೆ ಚೆಕ್ಕನ್ನು, ಗೊತ್ತಾಯ್ತಾ? ಬೇಕಾ ನೀವು ಕಂಪ್ಲೇಂಟ್ ಕೊಟ್ಬಿಡ್ಬೋದು ಬ್ಯಾಂಕಿಗೆ ಹೋಗಿ, ಅಥವಾ ಬೆಳಗ್ಗೆ ನಾಳೆ ಓಪನ್ ಆದ ತಕ್ಷಣ, ಬ್ರಾಂಚ್ ಓಪನ್ ಆದ ತಕ್ಷಣ ಕಂಪ್ಲೇಂಟ್ ಕೊಟ್ಟು ಲಾಡ್ಜ್ ಮಾಡಿಬಿಟ್ಟು ಸ್ಟಾಪ್ ಪೇಮೆಂಟ್ ಕೊಡಿಸ್ಬೋದು, ಗೊತ್ತಾಯ್ತಾ? ಆದರೆ ವರ್ಕಿಂಗ್ ಅವರ್ಸಲ್ಲಿ ಏನಾರ ಆದರೆ ತಕ್ಷಣಕ್ಕೆ ನೀವು ಬ್ಯಾಂಕಿಗೆ ಹೋಗಬೇಕಾಗತ್ತೆ. ಆದರೆ ಇನ್ನೊಂದು ವಿಷಯ ಬರುತ್ತೆ, ನೀವೆಲ್ಲ ಕಳ್ಕೊಳ್ಳೋಂಥ ಸಂದರ್ಭ ನಿಮ್ಮೂರಿನಲ್ಲೇ ಆದರೆ ಬಹಳ ಒಳ್ಳೆಯದು. ಸಪೋಸಿಂಗ್ ನೀವೆಲ್ಲ ಟೂರ್ ಎಲ್ಲ ಪ್ರವಾಸಕ್ಕೆ ಹೋಗಿರ್ತೀರ, ಯಾವುದೋ ಊರಲ್ಲಿ ಓಡಾಡ್ತಾ ಇರ್ತೀರಪ್ಪ, ಅವಾಗ ಕಳೆದೋಗ್ಬಿಡುತ್ತೆ, ಏನು ಮಾಡ್ತೀರಾ? ಆಗ ನೀವು ಆನ್ಲೈನಲ್ಲೇ ಕಂಪ್ಲೇಂಟ್ ಲಾಡ್ಜ್ ಮಾಡಬೇಕಾಗುತ್ತೆ, ಗೊತ್ತಾಯ್ತಾ? ಈಗ ನೀವು ಈ ಥರ ಲಾಡ್ಜ್ ಮಾಡಿದಾಗ, FIR ಹಾಕಿದಾಗ, ಗೊತ್ತಾಯ್ತಾ, ಒಬ್ಬ ಕಳ್ಕೊಂಡಂಥ ವ್ಯಕ್ತಿ ಏನೆಲ್ಲ ಕ್ರಮ ತಗೊಳ್ಬೋದು ಅನ್ನೋದಕ್ಕೆ ಇದೆರಡು ಸಾಕ್ಷಿ. ಯಾವನಿಗೆ ಕಂಪ್ಲೇಂಟ್ ಕೊಟ್ಟಿದ್ದು, FIR ಆಗಿದ್ದು, ಮತ್ತು ಬ್ಯಾಂಕಿಗೆ ತಿಳಿಸ್ತಕ್ಕಂಥದ್ದು. ಈಗ ಆ ತಗೊಂಡ ವ್ಯಕ್ತಿ ಚೆಕ್ಕನ್ನು ಪ್ರೆಸೆಂಟ್ ಮಾಡಿದರೆ, ತನ್ನ ಹೆಸರಲ್ಲಿ ಅಥವಾ ಬೇರೆಯವ್ರ ಹೆಸರಲ್ಲಿ, ಯಾವುದೋ ಸಂಸ್ಥೆ ಹೆಸರಲ್ಲಿ, ವೈಯಕ್ತಿಕವಾಗಿ ಯಾರ್ದೋ ಹೆಸರಲ್ಲಿ ಚೆಕ್ಕನ್ನು ಪ್ರೆಸೆಂಟ್ ಮಾಡಿದ್ರೆ ಎನ್ಕ್ಯಾಶ್ ಆಗಲ್ಲ. ಬ್ಯಾಂಕ್ನವರು ಇದು ಕಳೆದು ಹೋದ ಚೆಕ್ಕು ಅಂತ ರಿಪೋರ್ಟ್ ಆಗಿರ್ತಕ್ಕಂಥ ಚೆಕ್ಕು, ಆದ್ದರಿಂದ ಇದನ್ನ ಮನ್ನಣೆ ಮಾಡೋಕ್ಕೆ ಬರೋಲ್ಲ ಅಂತ ಕಳಿಸ್ತಾರೆ, ಗೊತ್ತಾಯ್ತಾ? ಆಗ ಅದರ ಆಧಾರದ ಮೇಲೆ ಕೇಸ್ ಹಾಕಿ, ಚೆಕ್ ಬೌನ್ಸ್ ಕೇಸ್ ಹಾಕಿದರೆ ನಿಲ್ಲುತ್ತೇ ಅನ್ನೋ ಪ್ರಶ್ನೆ ನನ್ನ ಮನಸ್ಸಲ್ಲಿ ಬಂದಿತ್ತು. ನನ್ನ ಮನಸ್ಸು, ನನ್ನ ಒಂದು ಅನುಭವದಲ್ಲಿ ನಾನು ನನ್ನ ಒಪಿನಿಯನ್ ಪ್ರಕಾರ ಆ ಥರ ನಿಲ್ಲಲ್ಲ ಅಂತ. ಈ ನನ್ನ ಒಪಿನಿಯನ್ಗೆ ಬೆಂಬಲವಾಗಿ ಡೆಲ್ಲಿ ಹೈಕೋರ್ಟು ಮತ್ತು ಹಿಮಾಚಲ್ ಹೈಕೋರ್ಟು ಮತ್ತು ಅಲಹಾಬಾದ್ ಹೈಕೋರ್ಟು, ಕೇರಳ ಹೈಕೋರ್ಟು ನಾಲ್ಕು ಕೂಡ ಸಪ್ರೇಟ್ ಜಡ್ಜ್ಮೆಂಟಲ್ಲಿ ಹೇಳಿದ್ದಾವೆ. ಕಳೆದು ಹೋದಂಥ ಚೆಕ್ಕು ಅನ್ನೋದಕ್ಕೆ ಅಕ್ಯೂಸ್ಡು ಪ್ರೂವ್ ಮಾಡಿದ್ದಾರೆ ಚೆಕ್ ಕಳೆದು ಹೋಗಿದೆ ಅಂತ, ಮತ್ತು ತಕ್ಷಣವೇ ಕಂಪ್ಲೇಂಟ್ ಕೊಟ್ಟಿದ್ದಾರೆ, ಪೊಲೀಸ್ ಕಂಪ್ಲೇಂಟ್ ಕೊಟ್ಟಿದ್ದಾರೆ, ಮತ್ತು ಚೆಕ್ ಬೌನ್ಸ್ ಆಗಿರ್ತಕ್ಕಂಥದ್ದನ್ನು ಬ್ಯಾಂಕಿಗೂ ರಿಪೋರ್ಟ್ ಮಾಡಿದ್ದಾರೆ, ಮತ್ತು ಚೆಕ್ಕನ್ನು ಇದು ಎನ್ಕ್ಯಾಶ್ ಮಾಡದೇ ಇರೋದಕ್ಕೆ, ಹಣ ಕೊಡದೇ ಇರೋದಕ್ಕೆ ಬ್ಯಾಂಕ್ನವರು ಸರಿಯಾದ ಕಾರಣ ಕೊಟ್ಟಿದ್ದಾರೆ. ಇದು ಕಳೆದು ಹೋದ ಚೆಕ್ಕು, ಆದ್ರಿಂದ ಇದಕ್ಕೆ ಮನ್ನಣೆ ಮಾಡೋಕ್ಕಾಗಲ್ಲ ಅನ್ನೋ ಕಾರಣ ಕೊಟ್ಟು ಚೆಕ್ಕನ್ನು ಬೌನ್ಸ್ ಮಾಡಿದ್ದಾರೆ. ಗೊತ್ತಾಯ್ತಾ? ಆದ್ರೆ ಈ ಥರದ ಚೆಕ್ಗಳು, ಈ ಥರ ಸಂದರ್ಭದಲ್ಲಿ ತೆಗೆದುಕೊಂಡಂಥ ಚೆಕ್ಗಳು, ಈ ಥರದ ದೂರುಗಳಿರ್ತಕ್ಕಂಥ ಚೆಕ್ಕುಗಳು, ಗೊತ್ತಾಯ್ತಾ, ಬ್ಯಾಂಕಿನ ಮುಂದೆ ಬಂದಾಗ ಅದು ನೆಗೋಷಿಯಬಲ್ ಇನ್ಸ್ಟ್ರೂಮೆಂಟ್ಸ್ ಆ್ಯಕ್ಟಿನ 138ನೇ ಸೆಕ್ಷನ್ ಅಡಿಯಲ್ಲಿ ಅಪರಾಧ ಅಂತ ಭಾವಿಸಬಹುದೇ ಅಂತ ಈ ಪ್ರಶ್ನೆಯನ್ನು ಬಹಳ ಈ 4 ಹೈಕೋರ್ಟ್ಗಳು ಬಹಳ ವಿವರವಾಗಿ ಚರ್ಚೆ ಮಾಡಿ ಜಜ್ಮೆಂಟಲ್ಲಿ ಇದು ಬರಲ್ಲ, 138 ನೆಗೋಷಿಯಬಲ್ ಇನ್ಸ್ಟ್ರೂಮೆಂಟ್ಸ್ ಆ್ಯಕ್ಟಿಗೆ ಬರೋದಿಲ್ಲ. ಈ ಥರ ಕಳೆದು ಹೋದ ಚೆಕ್ಕು ಮತ್ತು ಕಳೆದು ಹೋದ ಚೆಕ್ಕು ಮತ್ತು ಕಳ್ತನವಾದ ಚೆಕ್ಕು ಎರಡೂ ಕೂಡ ಈ ಚೆಕ್ ಬೌನ್ಸ್ ಕೇಸಿನ ವ್ಯಾಪ್ತಿಗೆ ಬರಲ್ಲ ಅಂತ ಹೇಳಿ ಒಂದು ಜಡ್ಮೆಂಟನ್ನು ಕೊಟ್ಟಿದೆ. ಐತಿಹಾಸಿಕ ಜಡ್ಜ್ಮೆಂಟು ಅಂತಲೇ ಹೇಳಬೇಕಾಗತ್ತೆ. ಗೊತ್ತಾಯ್ತಾ? ಅದು ಸಾಮಾನ್ಯವಾಗಿ ಜನಗಳಿಗೆ ಏನನ್ಸುತ್ತೆ, ಚೆಕ್ ಇರೋನ್ ಪರವಾಗಿ ಕಾನೂನಿದೆ ಅಂತ. ಆದರೆ ಇಲ್ಲ, ಆ ಥರ ಇಲ್ಲ. ಕಳೆದೋ ಚೆಕ್ನಲ್ಲಿ ತಕ್ಷಣ ಕಾರ್ಯಪ್ರವೃತ್ತರಾದರೆ, ಗೊತ್ತಾಯ್ತಾ, ಬ್ಯಾಂಕಿಗೆ ಕಂಪ್ಲೇಂಟ್ ಕೊಡಬೇಕು, ಅಕ್ನಾಲೆಜ್ಮೆಂಟ್ ಇಟ್ಕೋಬೇಕು, ಸ್ಟಾಪ್ ಪೇಮೆಂಟ್ ಕೊಡಬೇಕು, ಪೊಲೀಸ್ ಕಂಪ್ಲೇಂಟು ಒಂದು ಕೊಡಬೇಕು. ಮತ್ತು ಇನ್ನೊಂದು ವಿಷಯ ಹೇಳ್ತೀನಿ, ಒಂದು ಇದೆರಡರಲ್ಲಿ ಯಾವುದು ಹೆಚ್ಚು ಅಪಾಯಕಾರಿ ಅಂದರೆ ಸೈನ್ ಮಾಡಿರ್ತಕ್ಕಂಥ ಚೆಕ್ಕು, ನಿಮ್ಮದೇ ಸೈನ್ ಇರುತ್ತೆ. ಆದರೆ ಚೆಕ್ ಮಾಡದೇ ಸೈನ್ ಮಾಡದೇ ಇರ್ತಕ್ಕಂಥ ಚೆಕ್ಕು ನೀವು ಕೊಟ್ಟರೆ ಕಳೆದು ಹೋಗಿದೆ, ಮತ್ತೆ ಕಳೆದು ಹೋಗಿಲ್ಲ ಅನ್ನೋದಕ್ಕೆ ಮತ್ತೊಂದು ಗ್ರೌಂಡ್ ನಿಮಗೆ ಅಂದರೆ ಆ ಹಾಕಿರ್ತಕ್ಕಂಥ ಸೈನ್ ಇದೆಯಲ್ಲ ನಿಮ್ದಲ್ಲ ಅಂತ ಪ್ರೂವ್ ಮಾಡ್ಬೋದು. FSL ಕಳಿಸ್ಬಿಟ್ಟು ನಿಮ್ಮ ಸಿಗ್ನೇಚರ್ ಅಲ್ಲ ಅಂತ ಪ್ರೂವ್ ಮಾಡ್ಬೋದು. ಆ ಒಂದು ಸಂದರ್ಭ ಆ ಚೆಕ್ಕಿಗೆ ಇರುತ್ತೆ. ಆದರೆ ಸೈನ್ ಮಾಡುವಂಥ ಚೆಕ್ಕನ್ನು ಕಳ್ಕೊಂಡ್ರೆ ಪೊಲೀಸ್ ಕಂಪ್ಲೇಂಟ್ ಮ್ಯಾಂಡೇಟರಿ ಕೊಡಬೇಕಾಗುತ್ತೆ, ಮತ್ತೆ ಬ್ಯಾಂಕಿಗೆ ತಿಳಿಸ್ಬೇಕಾಗುತ್ತೆ. ನಾನು ಈ ವಿಡಿಯೋದ ಮೂಲಕ ಹೇಳ್ತಾ ಇರ್ತಕ್ಕಂಥ ಇಷ್ಟೇ, ಚೆಕ್ಕನ್ನು ದಯವಿಟ್ಟು ಜೋಪಾನವಾಗಿ ತೆಗೆದುಕೊಂಡು ಹೋಗಿ. ಬ್ಯಾಗಲ್ಲಿ ಇಟ್ಕೊಂಡ್ರೆ ಬ್ಯಾಗನ್ನು ಜೋಪಾನ ನೋಡ್ಕೊಳ್ಳಿ, ಜೇಬಲ್ಲಿ ಇಟ್ಕೊಂಡ್ರೆ ಜೇಬಲ್ಲಿ ನೋಡ್ಕೊಳ್ಳಿ, ಗೊತ್ತಾಯ್ತಾ? ಪರ್ಸಲ್ಲಿ ಇಟ್ಕೊಂಡ್ರೆ ಪರ್ಸಲ್ಲಿ ಕರೆಕ್ಟಾಗಿ ನೋಡ್ಕೊಳ್ಳಿ. ಸೈನ್ ಮಾಡದೇ ಇರೋ ಚೆಕ್ಕನ್ನ ನೀವು ಇಟ್ಕೊಳ್ಳೋದು ಬಹಳ ಒಳ್ಳೆಯದು. ಸೈನ್ ಮಾಡಿದ್ರೆ ಅಪಾಯ ಬಹಳ. ಸೈನ್ ಮಾಡದೇ ಇರೋ ಚೆಕ್ಕಾರು ಸ್ವಲ್ಪ ಆದರೂ ರಕ್ಷಣೆ ಮಾಡ್ಕೋಬೋದು ನಿಮಗೆ ನೀವು. ಆದ್ದರಿಂದ ನನ್ನ ಕಿವಿ ಮಾತಿಷ್ಟೇ, ದಯಮಾಡಿ ಚೆಕ್ಗಳು ಕಳೆದು ಹೋದರೆ ಸೈನ್ ಹಾಕಿದ್ದಾಗಲಿ ಸೈನ್ ಹಾಕದೇ ಇರೋದಾಗಲಿ ತಕ್ಷಣ ಪೊಲೀಸ್ ಕಂಪ್ಲೇಂಟ್ ಕೊಡಿ, ಮತ್ತು ಬ್ಯಾಂಕಿಗೂ ತಕ್ಷಣ ಇಮಿಡಿಯೇಟಾಗಿ ತಿಳಿಸಿ. ಅದರಿಂದ ನೀವು ಚೆಕ್ ಬೌನ್ಸ್ ಕೇಸ್ನಿಂದ ರಕ್ಷಣೆ ಪಡ್ಕೊಳ್ಬೋದು ಅನ್ನೋ ಮಾತನ್ನು ಹೇಳ್ತಾ ಇವತ್ತಿನ ನನ್ನ ಮಾತನ್ನು ಮುಗಿಸ್ತಾ ಇದ್ದೀನಿ. ನಮಸ್ಕಾರ.